ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಅನಗವಾಡಿ ಗ್ರಾಮದ ಗ್ರಾಮ ಪಂಚಾಯಿತಿಯ ಅಲ್ಲಿ ನಡೆದಂಥ ಒಂದು ಕಾರ್ಯಕ್ರಮದ ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ದಯವಿಟ್ಟು ವರದಿಯನ್ನು ಗಮನಿಸೋದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನನ್ನು ಪ್ರೆಸ್ ಮಾಡೋದ್ರ ಮೂಲಕ ಹೊಸ ಹೊಸ ವಿಡಿಯೋಗಳನ್ನು ತಮ್ಮ ಗಮನಕ್ಕೆ ಬರೋದು, ತಾವು ಹೊಸ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು. ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಅನಗವಾಡಿ ಗ್ರಾಮದ ಗ್ರಾಮ ಪಂಚಾಯತಿ 2024-25 ಸಾಲಿನ ವಿಶೇಷ ಚೇತನ ಗ್ರಾಮ ಸಭೆ, ವಿಶೇಷ samanvayagramsabhe ಮಾಡಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಬಸವೇಶ್ವರ ವಿಕಲಚೇತನ ಗ್ರಾಮೀಣಾಭಿವೃದ್ಧಿ ಸಂಘ ಅನಗವಾಡಿ ಅಧ್ಯಕ್ಷರಾದ ಉಮೇಶ್ ಎಂ ಚಿನ್ನಿ ಮಾತನಾಡಿ, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ವಿಕಲಚೇತನರು ಒಗ್ಗಟ್ಟಾಗಿ ಸೌಲಭ್ಯಗಳ ಬಗ್ಗೆ ಧ್ವನಿ ಎತ್ತಿದರೆ ಎಲ್ಲ ಅಧಿಕಾರಿಗಳು ಸ್ಪಂದನೆ ಮಾಡುತ್ತಾರೆ. ಸುಮ್ಮನೆ ಕುಳಿತುಕೊಂಡರೆ ನಮಗೆ ಯಾವುದೇ ಅಧಿಕಾರಿಗಳು ಏನೂ ಅವಶ್ಯಕತೆ ಇಲ್ಲ ಅಂತ ತಿಳಿದುಕೊಂಡು ಸುಮ್ಮನೆ ಇರುತ್ತಾರೆ. ಹಾಗೂ ಗ್ರಾಮದ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ಸಂತೋಷ್ ಚೋರಿಗೆ ಮಾತನಾಡಿ, ವಿಕಲಚೇತನರಿಗೆ ಅವಶ್ಯ ತಕ್ಕಂತೆ ಸಾಧನ ಸಲಕರಣೆಗಳನ್ನು ವಿತರಣೆ ಮಾಡುತ್ತೇನೆ ಅಂತ ಮಾತನಾಡಿದರು. ಮತ್ತು ಈ ಸಭೆಯಲ್ಲಿ ಮತ್ತೊಂದು ಮಹತ್ವದ ತೀರ್ಮಾನ ಮಾಡಲಾಯಿತು. 15ನೇ ಹಣಕಾಸು 5% ಅನುದಾನದಲ್ಲಿ ವಿಶೇಷ ಚೇತನರಿಗೆ ಸಮುದಾಯ ಭವನವನ್ನು ನಿರ್ಮಾಣ ಮಾಡುವುದು ಗ್ರಾಮ ಪಂಚಾಯಿತಿ ಅನಗವಾಡಿ ಆವರಣದಲ್ಲಿ ಗ್ರಾಮ ಸಭೆಯಲ್ಲಿ ಅನುಮೋದನೆ ಪಡೆಯಲಾಯಿತು. ಮತ್ತು ವರ್ಗ 1 5% ಅನುದಾನ 20 ಜನ ವಿಶೇಷ ಚೇತನರಿಗೆ ಸಾಧನ ಸಲಕರಣೆ ಆಯ್ಕೆ ಮಾಡಲಾಯಿತು. ವಿಶೇಷ ಚೇತನ ಗ್ರಾಮ ಸಭೆಯ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮತಿ ಹುಚ್ಚವ್ವ ಚಂದ್ರಪ್ಪ ಮಾದರ್, ಮುಖ್ಯ ಅತಿಥಿಗಳಾಗಿ ತಾಲೂಕು ಪಂಚಾಯತಿ MRW ಕುಮಾರಿ ಕಾವ್ಯ ಛಬ್ಬಿ ಹಾಗೂ VRWಗಳಾದ ಶಿವಲೀಲಾ ಕಟಗೇರಿ, ಗೀತಾ ಜಾನ್ನಟ್ಟಿ, ಸೈಯದ್ ಕೆರೂರ್ ಮತ್ತು ವಿಶೇಷ ಚೇತನರು ಭಾಗವಹಿಸಿದರು. ಈ ಒಂದು ವರದಿಯನ್ನು ಉಮೇಶ್ ಎಂ ಚಿನ್ನಿ, ಅಧ್ಯಕ್ಷರು, ಶ್ರೀ ಬಸವೇಶ್ವರ ವಿಕಲಚೇತನ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅನಗವಾಡಿಯವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
75% ಇತ್ತಂದ್ರೆ 800 ಕೊಡ್ತಾರೆ. ಈಗ ಪರ್ಸೆಂಟೇಜ್ ದೈಹಿಕ ಆಗಿರ್ಬೋದು, ಬುದ್ಧಿಮಾಂದ್ಯ ಆಗಿರ್ಬೋದು, ಹಿಂಗೆ ಸಬ್ ಹಿಂಗೆ ಪಾಯಿಂಟ್ ಪಾಯಿಂಟ್ ಮಾಡ್ಕೋತಾರೆ. ಅದ್ರ ಮ್ಯಾಗ ಪರ್ಸೆಂಟೇಜ್ ಹಾಕಿರ್ತಾರೆ, ಅದು ಮಾಶಾಸನ ಬರುತ್ತೆ. ಮತ್ತು ಈಗ ಪ್ರೋತ್ಸಾಹಧನ ಆಗಿರ್ಬೋದು, ವಿಕಲಚೇತನರು ಸಾಮಾನ್ಯ ವ್ಯಕ್ತಿಗಳನ್ನ ಮದುವೆ ಆದರೆ ಅವರಿಗೆ
ಕೊಡ್ತೀನಿ ಅಂದ್ರೆ ಕೊಡಲಿಲ್ಲ.
ಈಗ ವರ್ಗ ಒಂದ್ರಾಗ ಎಷ್ಟೈತಿ ಹೇಳ್ರಿ, 15 ಫೈನಾನ್ಸ್ ಒಳಗೆ ಎಷ್ಟೈತಿ ಹೇಳ್ರಿ.
ಹಾಂ.
15 ಫೈನಾನ್ಸ್ದಾಗ ಏನು ಮಾಡಕತ್ತೀರಿ ಅದು ಮಾಹಿತಿ ಬೇಕು. ವರ್ಗ ಒಂದ್ರಾಗ ಏನೇನು ಮಾಡಕತ್ತೀರಿ ಅನ್ನೋದು ಮಾಹಿತಿ ಬೇಕು. ಇನ್ನೊಂದು ಏನಪ್ಪ ಅಂದ್ರೆ ನಮ್ಮ ವಿಕಲಚೇತನರ ಗಮನಕ್ಕೆ ತರೋದು ಏನಪ್ಪ ಅಂದ್ರೆ, ಈಗ ಪ್ರತಿಯೊಂದು ಇಲಾಖೆ ಒಳಗೆ 5% ಅನುದಾನ ಇರುತ್ತೆ, ಪ್ರತಿಯೊಂದು ಇಲಾಖೆಯವರು ಕೊಡ್ತಾರೆ. ಇಲ್ಲಿ ನಮ್ಮ gramapanchayati ಮಟ್ಟದೊಳಗೆ ವಿಕಲಚೇತನರಿಗೆ ಏನು ಸೌಲಭ್ಯಗಳು ಬೇಕನ್ನೋದು ಒಂದು ಪಟ್ಟಿ ತಯಾರು ಮಾಡಬೇಕು.
ಹ್ಞೂ.
ವಿಕಲಚೇತನರು ಅವರಿಗೆ ಅನುಕೂಲ ಆಗುವಂಥದ್ದು ಒಂದು ಪಟ್ಟಿ ತಯಾರು ಮಾಡಬೇಕು. ಹೇಳ್ತೀವಿ, ಬರೀ ಸುಮ್ ಕುಂದಿರ್ತೀವಿ, ಆದ್ರೆ ವಿಕಲಚೇತನರು ಯಾರೂ ಬರಂಗಿಲ್ಲ. ಮೊದಲು ಅದು ನಮ್ಮದು ದುರ್ದೈವ.
ಬಂದ್ರೆ ನೀವು ಒಬ್ಬನ ಬರ್ತೀರಿ, ಅವರೊಬ್ರು ಬರ್ತಾರೆ.
ಭಾಳ ಅಂದ್ರೆ ಒಂದು 4 ಜನ gramapanchayati ಬಂದು ಹೋಗ್ಬೋದು.
ಬಂದು ಹೋಗ್ತಾರೆ.
ಎಲ್ಲ ವಿಕಲಚೇತನರು ಒಗ್ಗಟ್ಟಾಗಿ ಕೇಳಿದೀವಪ್ಪ ಅಂದ್ರೆ gramapanchayati ಒಳಗೆ ಬೇಕಾದಂಥ ಏನೋ ಒಂದು ಸೌಲಭ್ಯ ಬೇಕಂದ್ರೂ ಕೊಡ್ತಾರೆ. ಅನುದಾನ ಸರಿಯಾದ ಟೈಮ್ಗೆ ಖರ್ಚಾಗುತ್ತೆ. ಈಗ ಅದು ಹೆಂಗಪ್ಪ ಅಂದ್ರೆ, ಈಗ ಒಂದು ವರ್ಷ ಕೊಟ್ಟಿದೀವಪ್ಪ ಅಂದ್ರೆ 5 ವರ್ಷ ಅವ್ರಿಗೆ ಕೊಡಕ್ಕೆ ಬರುದಿಲ್ಲ. ಅದು ಮೊದಲು ನಮ್ಮ ತಲೆಯಾಗಿರ್ಬೇಕು. ಈಗ ಕೊಟ್ಟಾರ ಮತ್ತೆ ನಮಗೆ ಕೊಡ್ತಾರೆ ಅನ್ನೋದು ಅದನ್ನ ತಲೆಗೆ ಇಟ್ಕೋಬೇಡ.
ಬೇರೆ ಬೇರೆ.
ಎಲ್ಲ ವಿಕಲಚೇತನರು ಮುಗಿಬೇಕು ಒಂದು gramapanchayati ಒಳಗೆ ಇರುವಂತ ವಿಕಲಚೇತನರು ಮುಗಿದ್ರಪ್ಪ ಅಂದ್ರೆ ಹೊಳ್ಳಿ ಅವರಿಂದ ಸ್ಟಾರ್ಟ್ ಮಾಡೋದು.
ಈಗ ಒಂದು ವರ್ಷದಾಗ 20 ಮಂದಿ ಕೊಟ್ರಂದ್ರೆ ಮತ್ತೆ ಮುಂದಿನ ಸರಿ 20 ಮಂದಿ ಬೇರೆಗೆ ಈಗ ಕೊಟ್ಟ.
ಅದಕ್ಕೆ ನೀವು ಏನ ಮಾಡ್ರಿ, ವಿಕಲಚೇತನರು ಸ್ವಲ್ಪ ಜಾಸ್ತಿ ಸಂಖ್ಯೆಯಲ್ಲಿ ಕೂಡಬೇಕು. ಅಂಕಿ ಸಂಖ್ಯೆ ಜಾಸ್ತಿ ಕೊಡ್ತೀವಿ ಮಾಹಿತಿ ಒಳಗೆ ಎಲ್ಲ ಕಡೆ. ನಮ್ಮ gramapanchayati ಒಳಗೆ 61 ಜನ ಅದೀವಿ ನಾವು.
ಮಾಡಂಗಿಲ್ಲ, ರೇಷನ್ ಕಾರ್ಡ್ ಬಂದ ಮಾಡ್ಯಾರ.
ಅಲ್ಲ, ಒಂದು APL card ಬೇಕಲ್ಲ ಅವ್ರಿಗೆ.
BPL ಬ್ಯಾಡ, APL.
ಎಲ್ಲಾದ್ರೂ ಒಂದು ಬೇಕು. ಏನ್ ಸೌಕರ್ಯ ಕೊಡ್ತಾರೆ?
ಮೊನ್ನೆ ಸಿದ್ದರಾಮಯ್ಯ APL card.
ಏನ್ ಕೊಡ್ತಾರೆ? ಏನಿಲ್ಲ, ಬರೋದು
ನಮ್ಮ ಮಗಳನ್ನ ಹೊರಗೆ ಕಳ್ಸಿದ್ವಿ ನಾವು.
ಇದು ಬರ್ಲಾರ್ದ ನಮ್ಮ ಮಕ್ಕಳು.
ಇಲ್ಲ ಇಲ್ಲ
ಇಲ್ಲ, ಈಗ 3% ಅನುದಾನ ಅಂದ್ರೆ ಸಾರಿ, 5% ಅನುದಾನ ಅಂದ್ರೆ ಈಗ ನೋಡ್ರಿ, ವರ್ಗ ಒಂದರದಾಗ ಇರ್ತೈತಿ, 15ನೇ ಹಣಕಾಸಾಗ ಇರ್ತೈತಿ.
3 ಅಲ್ರಿ, 5%.
15ನೇ ಹಣಕಾಸಾಗ ವೈಯಕ್ತಿಕ ಕೊಡಕ್ಕೆ ಬರಂಗಿಲ್ಲ, ಕಾಮಗಾರಿ ಮಾಡ್ಕೋಬೇಕಾಕೈತಿ. ಅದ್ರ ಬಗ್ಗೆ ನಿಮ್ಗೆ ಸಾಕಷ್ಟು ಸರ್ತಿ ಚರ್ಚೆ ಮಾಡಿ ನಮಗೆ ಭಾಳ ಬೇಸರ ಅನ್ಸೋದು. ನಾ ಒಂದು ಹೇಳಿರ್ತೀನಿ ಅಲ್ಲ, ಅದಕ್ಕೆ ಹೊಳ್ಳಿ ರಿಯಾಕ್ಟ್ ಮಾಡಂಗಿಲ್ಲ. ನೀವು ನಾ ನಿಮ್ಗೆ ಸಭೆದಾಗ ನಾ ಯಾರಿಗೂ ಬ್ಲೇಮ್ ಮಾಡ್ಬೇಕಂತಲ್ಲ, ಬಂದ ಅನುದಾನ ಹೇಳೀನಿ. ಇದ್ರ ಒಳಗೆ ಏನಾರ ಒಂದು ನಿಮ್ದು ಏನಾರ ಆಫೀಸರ ಮಾಡ್ಕೊರಿ, ಏನಾರ ಮಾಡ್ಕೊರಿ ಅಂತ ಹೇಳಿದ್ದೆ ನಾನು. ಅದು ಈಗೈತಲ್ಲ ಅಷ್ಟು ಕೊಡಿರಿ. ನಿಮಗೈತಲ್ಲ ಒಂದು 3ರಿಂದ 4 ಲಕ್ಷ ರೂಪಾಯಿ ಅನುದಾನ ಐತಿ ಅದು 15ನೇ ಹಣಕಾಸಾಗ. ಒಂದು ನಾವೊಂದು ವಿಚಾರ ಮಾಡಿದ್ದೆ, ನಿಮ್ಮ ಮನೆ ಮುಂದೆ ರೋಡಿಗೆ ಸೋಲಾರ್ ಹಾಕಿದ್ರೆ ಹಾಕೋದೊಂದು ಏನೋ ನಂದು ಒಂದು ವಿಚಾರ ಮಾಡಿದ್ದೆ. ಅದು
ಅದು ಸರಿ ಆಗುದಿಲ್ಲ ರೀ.
ಹಾಂ, ಬೇಡ ಅಂತ ಬೇಡ. ಇಲ್ಲಿಗ ನಿಮ್ದೊಂದು ಸಮುದಾಯ ಭವನ ಮಾಡ್ಕೊತಿದ್ರೆ ಎಲ್ಲಾರ ಜಾಗ ಇದ್ರೆ, ಇಲ್ಲ ನಮ್ಮ ಜಾಗ ಐತಿ ನಿಮ್ದೊಂದು.